ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಸೋಮವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯೈಶ್ವರ್ಯ ಸಕಲ ದೋಷಗಳನ್ನು ನಿವಾರಣೆ ಮಾಡಲಿ, ನಿಮ್ಮನ್ನು ಕಾಪಾಡಲಿ ಅಂತ ಬೇಡಿಕೊಳ್ತಾ ಈ ದಿನದ ದ್ವಾದಶ ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥದ್ದು ಸಮಯ. ಹಾಗೆ ಪಂಚಾಂಗ ಶ್ರವಣವನ್ನು ಮಾಡ್ತಕ್ಕಂಥದ್ದು, ಹಾಗೆ ಇವತ್ತಿನ ಕಾಲಮಾನಗಳಲ್ಲಿ ಹೇಗಿದೆ ತಿಳ್ಕೊಳ್ತಕ್ಕಂಥ ಎಲ್ಲ ವಿಚಾರಗಳನ್ನು ನಿಮಗೆ ಕೂಲಂಕುಷವಾಗಿ ನೋಡೋಣ. ಹಾಗೆ ಕೊನೆಯಲ್ಲಿ ಕೊಡ್ತಕ್ಕಂಥ ಸರಳ ಮಾಹಿತಿ ಇವತ್ತಿನದ್ದು ಬಹಳ ಅದ್ಭುತವಾಗಿರ್ತಕ್ಕಂಥ ಮಾಹಿತಿ, ಖಂಡಿತ ಯಾರೂ ಮಿಸ್ ಮಾಡ್ಕೋಬೇಡಿ. ಈ ಮಾಹಿತಿ ನಿಮಗೆ ಅತ್ಯಮೂಲ್ಯವಾಗಿರ್ತಕ್ಕಂಥದ್ದು. ಜಗತ್ತಿಗೂ ದಿನನಿತ್ಯಕ್ಕೂ ಹಣಕಾಸಿನ ವಿಚಾರಕ್ಕೂ ಮನೆ ಮನಸ್ಸು ಇವೆಲ್ಲ ವಿಚಾರಕ್ಕೂ ಭಾಳ ಮುಖ್ಯವಾಗಿರ್ತಕ್ಕಂಥ ಒಂದು ವಿಚಾರ ಕೊನೆಯಲ್ಲಿ ನಾನು ತಿಳಿಸ್ಕೊಡ್ತೇನೆ. ಮೊದಲು ಈ ದಿನ ಪಂಚಾಂಗ ಶ್ರವಣ, 12 ರಾಶಿಗಳ ಭವಿಷ್ಯವನ್ನು ತಿಳಿದುಕೊಂಡ ನಂತರ ಆ ಮುಖ್ಯ ವಿಚಾರಕ್ಕೆ ಹೋಗೋಣ. ಮೊದಲು ಪಂಚಾಂಗ ಶ್ರವಣವನ್ನು ಮಾಡೋಣ. ಸೋಮವಾರ ತ್ರಯೋದಶಿ ತಿಥಿ ಇರ್ತಕ್ಕಂಥದ್ದು, ಶುಕ್ಲಪಕ್ಷ, ಅರ್ಷಣ ಯೋಗ, ಕವಳವ ಹಾಗೆ ತೈತುಲಕರಣ ಇರ್ತಕ್ಕಂಥದ್ದು. ಚಂದ್ರ ಉತ್ತರ ಭಾದ್ರಪದ ನಕ್ಷತ್ರ, ಮೀನರಾಶಿಯಲ್ಲೇ ಇವತ್ತು ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ 7:42 9:09 ಹಾಗೆ ಯಮಗಂಡ ಕಾಲ 10:36 12:03 ಮಧ್ಯಾಹ್ನದವರೆಗೂ. ಗುಳಿಕ ಕಾಲ ಮಧ್ಯಾಹ್ನ 1:30 2:57. ಹಾಗೆ ದುಷ್ಟ ಮುಹೂರ್ತವನ್ನು ನೋಡೋದಾದರೆ ಮಧ್ಯಾಹ್ನ 12:26 1:10 ಮಧ್ಯಾಹ್ನದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಬೆಳಗ್ಗೆ 8:46 9:36. ಈ ದಿನ ದ್ವಾದಶ ರಾಶಿಗಳ ಫಲವೇನು ನೋಡೋಣ. ಮೊದಲು ಮೇಷರಾಶಿಯವರ ಫಲ ನೋಡಿ. ಮೇಷರಾಶಿಯವರಿಗೆ ಸದೃಢತೆಯನ್ನು ಬೆಳೆಸ್ಕೊಳ್ಳಿ ಭಾಳ ವಿಶೇಷವಾಗಿ. ಹೆಸರು, ಕೀರ್ತಿ, ಪ್ರತಿಷ್ಠೆ, ಲಾಭ ಇದು ಬಹಳಷ್ಟು ಶ್ರಮದಿಂದ ಲಭ್ಯವಾಗ್ತಕ್ಕಂಥದ್ದು ಇದೆ. ಆದರೂ ಕೂಡ ಸ್ವಲ್ಪ ಮಟ್ಟಿಗೆ ನಿಮಗೆ ಆತಂಕದ ವಾತಾವರಣ, ಮನಸ್ಥಿತಿ ಶುದ್ಧತೆ ಇರೋದಿಲ್ಲ, ಕಷ್ಟ ಕಾಡ್ತಕ್ಕಂಥದ್ದು ಸ್ವಲ್ಪ ಮಟ್ಟಿಗೆ ಈ ದಿನ ತೋರಿಸ್ತದೆ. ವಿದ್ಯಾರ್ಥಿಗಳಿಗೂ ಕೂಡ ಅಷ್ಟು ಶುಭತ್ವವಿಲ್ಲ, ಹಣಕಾಸು ವಿಚಾರಗಳು ಕೂಡ ಅಷ್ಟು ಉತ್ತಮತೆಯನ್ನು ತೋರಿಸೋದಿಲ್ಲ. ಲಾಭ ನಿಮಗೆ ಸಿಕ್ತು ಅಂತಕ್ಕಂಥ ವಿಚಾರಗಳಲ್ಲಿ ಸ್ವಲ್ಪ ಮಟ್ಟಿಗೆ ಅದು ದೂರ ಹೋಗ್ತಕ್ಕಂಥದ್ದು ಸಾಧ್ಯತೆ ಈ ದಿನ ತೋರಿಸ್ತದೆ.
ತಮ್ಮ ಕರ್ಮದಲ್ಲಿ ಸ್ವಲ್ಪ ಅಂದರೆ ತಮ್ಮ ಬಾಸ್ ಆಗಿರ್ಬೋದು, ತಮ್ಮ ಕೆಲಸದ ವರ್ಗ ಆಗಿರ್ಬೋದು, ಅಥವಾ ತಾವು ಟೀಮ್ ಲೀಡ್ ಮಾಡ್ತಕ್ಕಂಥ ಒಂದು ಸಂಸ್ಥೆಯಲ್ಲಾಗಿರ್ಬೋದು, ಸ್ವಲ್ಪ ಶ್ರಮವಹಿಸಿ ಮಾಡ್ತಕ್ಕಂಥ ಕೆಲಸಗಳು ಜಾಸ್ತಿ ಆಗ್ತದೆ. ಅಷ್ಟು ಸುಲಭದಿಂದ ಹೆಸರು ಕೀರ್ತಿ ಪ್ರತಿಷ್ಠೆ ಆಗಿರ್ಬೋದು, ಮತ್ತೊಂದು ಆಗಿರ್ಬೋದು, ಸ್ವಲ್ಪ ಎಚ್ಚರವನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಯಾರಾದ್ರು ಮೇಷರಾಶಿಯಲ್ಲಿದ್ದಿರೋ ಸ್ವಲ್ಪ ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸಾತ್ವಿಕತೆ ಜಾಸ್ತಿ ಮಾಡಿ, ಶಿವನ ಧ್ಯಾನ, ಶಿವನ ಮಂತ್ರಗಳು, ಶಿವನ ಸ್ತೋತ್ರಗಳನ್ನು ಪಠನೆ ಮಾಡಿ, ಶಿವನ ದೇವಸ್ಥಾನಕ್ಕೆ ಭೇಟಿ ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ಓಂ ನಮಃ ಶಿವಾಯ ಶಿವಾಯ ಓಂ ಮಂತ್ರವನ್ನು ಪಠಿಸಿ, ಖಂಡಿತ ಶುಭವಾಗ್ತದೆ. ಹಾಗೆ ವೃಷಭ ರಾಶಿಯವರ ಈ ದಿನದ ಫಲಾಫಲ. vrishabha rashi ವಿಚಾರಕ್ಕೆ ಬಂದಾಗ ನೋಡಿ, ಲಾಭ ಎಲ್ಲವನ್ನ ತಾವು ಒಬ್ಬರೇ ತಗೋಬೇಕು ಅಂತಕ್ಕಂಥ ಲಾಭವನ್ನು ಬಿಡಿ. ದಿನ ಸ್ವಲ್ಪ ಮಟ್ಟಿಗೆ ಡಿಸ್ಟ್ರಿಬ್ಯೂಟ್ ಮಾಡಿ. ಡಿಸ್ಟ್ರಿಬ್ಯೂಟ್ ಅಂದರೆ ಸಹಾಯಸ್ಥ, ಡಿಪೆಂಡೆನ್ಸಿ, ನಿಮ್ಮನ್ನು ಯಾರು ನಂಬ್ಕೊಂಡಿದ್ದಾರೋ ಅಲ್ಲಿ ಸ್ವಲ್ಪ ಮಟ್ಟಿಗೆ ಅವರೊಟ್ಟಿಗಿನ ಉತ್ತಮ ಬಾಂಧವ್ಯವನ್ನು ವೃಷಭ ರಾಶಿಯವರು ಬಳಸ್ಕೊಳ್ತಕ್ಕಂಥದ್ದು. ಹಾಗೆಯೇ ಸಹೋದರರಾಗಿದ್ದಾಗ ಸಹೋದರರಿಗೆ ಸ್ವಲ್ಪ ಸಮಪಾಲುಗಳನ್ನು ಕೊಡ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ಭಾಳ ಮುಖ್ಯ ಆಗ್ತದೆ. ಲಾಭದ ದಿನವಾಗಿ ಪರಿಣಾಮವಾಗ್ತದೆ. ಸ್ವಲ್ಪ ನಿಧಾನ ಆಗ್ತದೆ ಬಿಟ್ಟರೆ ಇನ್ನೆಲ್ಲ ಶುಭವಾಗ್ತದೆ. ಸಾತ್ವಿಕತೆಯನ್ನು ಬೆಳೆಸ್ಕೊಳ್ತಕ್ಕಂಥದ್ದು. ಯಾಕಪ್ಪ ಹೇಳ್ತಿದ್ದೀನಿ ಸಾತ್ವಿಕತೆ ಅಂದರೆ, ಚಂದ್ರ ಶನಿ ಯಾವಾಗ ಕೂಡುತ್ತೋ ಸ್ವಲ್ಪ ಗಿವ್ಸ್ the Poisson ಎರಾಸ್. ಶುಭವನ್ನು ತಗೊಂಡ್ರೆ ಖಂಡಿತವಾಗಿ ಶುಭವಿದೆ. ಕೂಡ ಶನಿ ಕೂಡ ವಕ್ರನಾಗಿದ್ದಾನೆ ಈ ದಿನ. ವಕ್ರತೆ ಇದ್ದಾಗ ಏನಾಗ್ತದೆ, ವಕ್ರ ಬುದ್ಧಿ ಏನಾದರೂ ಬಂತು ಅಂದರೆ ನಿಮಗೆ ಸ್ವಲ್ಪ ಕಷ್ಟದಾಯಕ ಆಗ್ತದೆ. ನಂದೇ ನಡಿಬೇಕು ಅಂತಕ್ಕಂಥ ವಾದಗಳಲ್ಲಿ ಸ್ವಲ್ಪ ಹಿನ್ನಡೆ ಸಾಧಿಸ್ತೀರಾ. ಸದ್ಯದ ಪರಿಸ್ಥಿತಿಗೆ ನಿಮಗೆ ಶುಭವಾದರೂ ಸಹಿತ ಮುಂದೆ ಸಮಸ್ಯೆ ಆಗ್ತಾ ಬರ್ತದೆ. ಹಾಗಾಗಿ ಸಾಧ್ಯವಾದಷ್ಟು ಈ ದಿನ ಎಲ್ಲದನ್ನು, ಎಲ್ಲ ಆಸೆಗಳನ್ನು ನಿಯಂತ್ರಣ ಮಾಡಿ ಶುಭಕ್ಕೆ ಹೆಚ್ಚಿನ ಪ್ರಶಸ್ತಿಯನ್ನು, ಪ್ರಾತಿನಿಧ್ಯವನ್ನು ಕೊಡಿ. ವೃಷಭ ರಾಶಿಯವರಿಗೆ ಒಳ್ಳೆಯದಿದೆ. ವ್ಯಾಪಾರ ವಹಿವಾಟುಗಳು ಮತ್ತೊಂದು ವಿಚಾರಗಳಲ್ಲಿ ಶುಭತ್ವ ಲಾಭವನ್ನು ಕಾಣ್ತಕ್ಕಂಥದ್ದು ಜಾಸ್ತಿ ಇದೆ. ಈ ಟ್ರಾವೆಲಿಂಗ್ ಒಂದು ಫೀಲ್ಡಲ್ಲಿರ್ತಕ್ಕಂಥವ್ರಿಗೂ ಶುಭತ್ವ ಜಾಸ್ತಿ ಇದೆ. ಆದರೆ ಆದಷ್ಟು ಕೂಡ ನೀವು ಸಾತ್ವಿಕತೆಯಿಂದ ಮುಂದೆ ಹೋದರೆ ಈ ದಿನ ವೃಷಭ ರಾಶಿಯವರಿಗೆ ಬಹಳ ಮುಖ್ಯವಾಗಿರ್ತಕ್ಕಂಥ ಲಾಭದಾಯಕವಾಗಿರ್ತಕ್ಕಂಥ ದಿನವಾಗಿ ಪರಿಣಾಮವನ್ನು ಬೀರ್ತದೆ. ವಿದ್ಯಾರ್ಥಿಗಳಿಗೂ ಕೂಡ ಶುಭತ್ವ ಜಾಸ್ತಿ ಇದೆ, ಒಳ್ಳೆಯದಾಗಲಿ. ಹಾಗೆ ಮಿಥುನ ರಾಶಿ ನೋಡಿ, ಮಿಥುನ ರಾಶಿಯವರಿಗೆ ಈ ದಿನದ ಫಲಾನುಫಲಗಳನ್ನು ನೋಡೋದಾದರೆ ಸ್ವಲ್ಪ ಅಹಂ ಇರ್ತಕ್ಕಂಥ ಒಂದು ದಿನ. ನಂದು ನಿರ್ಧಾರ, ಅದು ನಾನು ಬದಲಾವಣೆ ಆಗೋದಿಲ್ಲ. ಇವೆರಡು ನಿರ್ಧಾರಗಳು ನಿಮಗೆ 100% ಜಯವನ್ನು ತರ್ತದೆ. ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ಈ ದಿನ ನಾನು ಯಾರಿಗೂ ತಲೆ ತಗ್ಸೋಕ್ಕೆ ಸಾಧ್ಯ ಇಲ್ಲ, ನಾನಾಗೇ ಬೆಳಿಬೇಕು ಅಂತಕ್ಕಂಥ ವಾದಗಳಲ್ಲಿ ತೊಡಗ್ತೀರಿ. ಕೆಲಸದ ವಿಚಾರದಲ್ಲಿ ಮೇಲುಗೈ ಸಾಧಿಸ್ತಕ್ಕಂಥ ಸಾಧ್ಯತೆಗಳಿದೆ. ಹಣಕಾಸಿನ ವಿಚಾರದಲ್ಲಿ ಶುಭತ್ವ ಇರ್ತಕ್ಕಂಥದ್ದು ಕೂಡ ಇದೆ. ಒಟ್ಟಾರೆಯಾಗಿ ಮಿಥುನ ರಾಶಿಯ ದಿನವನ್ನು, ಅಂದರೆ ರಾಶಿಯವರ ಈ ದಿನವನ್ನು ನೋಡೋದಾದರೆ ಒಂದು ನಿರ್ಧಾರಗಳನ್ನು ತಗೊಂಡು ನನ್ನದೇ ಆದಂಥ ಒಂದು ಸ್ಟ್ರಾಟಜಿಯಿಂದ ಬದುಕಬೇಕು ಅಂತಕ್ಕಂಥ ಮನೋಭಾವತೆಯನ್ನು ಬೆಳೆಸ್ಕೊಳ್ತೀರಿ. ವ್ಯಾವಹಾರಿಕವಾಗಿ ಶುಭತ್ವ ಇದೆ, ದಾಂಪತ್ಯದಲ್ಲೂ ಕೂಡ ಶುಭತ್ವ ಇರತಕ್ಕಂಥದ್ದು ತೋರಿಸ್ತದೆ. ಸಾಧ್ಯವಾದಷ್ಟು ನೀವು ಶಿವನ ಆರಾಧನೆ, ಮಾನಸಿಕ ನೆಮ್ಮದಿಗೋಸ್ಕರ ಶಿವನ ಆರಾಧನೆಯನ್ನು ಮಾಡಿ ಶುಭವಾಗ್ತದೆ. ಕಟಕ ರಾಶಿ. ಕಟಕ ರಾಶಿಯ ವಿಚಾರಕ್ಕೆ ಬಂದಾಗ ಸ್ವಲ್ಪ ಸೋಂಬೇರಿತನ ಜಾಸ್ತಿ ಕಾಡ್ತದೆ. ಲೇಸಿನೆಸ್ ಅಂತ ಕರೆದ್ವಿ. ಅವಕಾಶಗಳು ಏನೋ ಬರ್ತದೆ, ಬಿಡಪ್ಪ ಇವತ್ತು ಪೋಸ್ಟ್ಪೋನ್ ಮಾಡ್ತಕ್ಕಂಥದ್ದು ಜಾಸ್ತಿ. ದೈವಿಕತ್ವವನ್ನು ಜಾಸ್ತಿ ಬೆಳೆಸ್ಕೊಳ್ಳಿ. ಆ ಒಂದು ಸೋಂಬೇರಿತನವನ್ನು ದೂರ ಇಟ್ಬಿಡಿ. ಯಾರ್ಯಾರು ಕಟಕ ರಾಶಿಯಲ್ಲಿದ್ದೀರೋ ಸ್ವಲ್ಪ ಸೋಂಬೇರಿತನ, ಪ್ರಯಾಣ ಮತ್ತೊಂದು ಕಾರ್ಯಗಳಲ್ಲಿ ಸ್ವಲ್ಪ ಮಟ್ಟಿಗೆ ವಿಳಂಬತೆಯನ್ನು ಜಾಸ್ತಿ ತೋರಿಸ್ತದೆ. ವಿದ್ಯಾರ್ಥಿಗಳಿಗಾಗಿರ್ಬೋದು, ಬಿಸ್ನೆಸ್ಮನ್ಗಳಿಗಾಗಿರ್ಬೋದು, ಸ್ವಲ್ಪ ಮಟ್ಟಿಗೆ ಕಟಕ ರಾಶಿ ಈ ದಿನ ಅಷ್ಟು ಶುಭವಲ್ಲ. ಭಾಗ್ಯದಲ್ಲಿ ಶನಿ ಇದ್ದಾನೆ, ಆದರೆ ಅಷ್ಟು ಉತ್ತಮ ಫಲಗಳನ್ನು ಕೊಡೋದಿಲ್ಲ. ಗುರು ಲಗ್ನದಲ್ಲಿದ್ದರಿಂದ ಸ್ವಲ್ಪ ಮಟ್ಟಿಗೆ ರಾಯರ ಸನ್ನಿಧಾನ, ಗುರುತತ್ವ ಇರ್ತಕ್ಕಂಥ ದೇವಸ್ಥಾನಗಳನ್ನು ಭೇಟಿ ಮಾಡಿ, ಸ್ವಲ್ಪ ಆಕ್ಟಿವ್ನೆಸ್ ಜಾಸ್ತಿ ಆಗಿ ತಲೆಗೆ ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಅಪ್ಲೈ ಮಾಡ್ಕೊಳ್ಳಿ ಈ ದಿನ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು. ಖಂಡಿತ ಒಂದಷ್ಟು ಈ ಏನು ಅಸಡ್ಡೆ ಅಥವಾ ಈ ಒಂದು ಇನರ್ಷಿಯಾ ಕಡಿಮೆ ಆಗ್ತಾ ಬರ್ತದೆ. ಖಂಡಿತವಾಗಿ ನೀವು ಕೂಡ ಶಿವನ ಆರಾಧನೆ ಶುಭ ಫಲ ಪ್ರಾಪ್ತಿ. ಸಿಂಹರಾಶಿ ನೋಡಿ, ಸಿಂಹರಾಶಿ ಆದಷ್ಟು ಕೂಡ 6 ಮತ್ತು 7ರ ಅಧಿಪತಿ ಸಪ್ತಮದಲ್ಲಿದ್ದಾನೆ. ತಾವು ಮಾಡಿರ್ತಕ್ಕಂಥ ಕರ್ಮ ಫಲ ಈ ದಿನ ಸ್ವಲ್ಪ ಮಟ್ಟಿಗೆ ನಿಮಗೆ ಅದನ್ನೇ ಹೇಳ್ತಾ ಇದ್ದೇನೆ. ಅಷ್ಟು ಸಿಂಹರಾಶಿಯವರಿಗೆ ಎಚ್ಚೆತ್ಕೊಳ್ತಕ್ಕಂಥ ಕಾಲ. ನಿಮ್ಮ ಕರ್ಮ ಫಲಗಳು ಈಗ ಸ್ವಲ್ಪ ಮಟ್ಟಿಗೆ ನಿಮ್ಮನ್ನು ಕಾಡುತ್ತೆ. ದಾಂಪತ್ಯ ವ್ಯಾವಹಾರಿಕವಾಗಿ ಕೆಲವೊಂದು ಅವಮಾರ್ಯಾದಿಗಳು ಕೂಡ ಈ ಸಿಂಹರಾಶಿಯವ್ರಿಗಾಗ್ತಕ್ಕಂಥದ್ದು ಪ್ರಾಪ್ತಿಯಾಗ್ತದೆ. ಅಷ್ಟಮ ಸ್ಥಾನ ಚಂದ್ರ, ಸ್ವಲ್ಪ ಕೋಪ ನಿಯಂತ್ರಣದಲ್ಲಿಟ್ಕೊಳ್ಳಿ. ಸಾಧ್ಯವಾದಷ್ಟು ಸಾತ್ವಿಕತೆ ಇದ್ದಾಗ ಮಾತ್ರ ಸಿಂಹರಾಶಿಯವರಿಗೆ ಶುಭ ಫಲ ಪ್ರಾಪ್ತಿಯಾಗ್ತದೆ. ನಿಂದನೆಗಳು ಬರ್ತಕ್ಕಂಥ ಸಮಯ. ಆದ್ದರಿಂದಾಗಿ ತ್ರಯಂಬಕ ಮಂತ್ರಗಳನ್ನು, ಶಿವನ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು, ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡ್ತಕ್ಕಂಥದ್ದು ಒಳ್ಳೆಯದು. ಹಾಗೆ ಕನ್ಯಾ ರಾಶಿಯ ಫಲಾಫಲ ವ್ಯಾವಹಾರಿಕವಾಗಿ ಸ್ವಲ್ಪ ಮಂದಗತಿಯಾದರೂ ಒಂದಷ್ಟು ಶುಭದ ಕಾಲ ಪ್ರಾಪ್ತಿಯಾಗ್ತದೆ. ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ಕನ್ಯಾ ರಾಶಿಯವರು ವಹಿಸ್ಕೊಳ್ಳಿ. ಸ್ವಲ್ಪ ಕಾಲು ನೋವು ಜಾಸ್ತಿ ಇರ್ತಕ್ಕಂಥ ದಿನ ಕೂಡ ಆಗ್ತದೆ. ಹಾಗೆ ಈ ದಿನ ತಾವು ಮಾಡ್ತಕ್ಕಂಥ ಕಾರ್ಯದಲ್ಲಿ ಬಿಸ್ನೆಸ್ ರೂಪವಾಗಿ ಪರಿಣಾಮ ಅಂದರೆ ಆ ಥರ ಥಿಂಕ್ ಮಾಡ್ತೀರ, ಏನಾದರೂ ಈ ದಿನ ನಾನು ಕೆಲಸ ಬಿಟ್ಟು ಬಿಸ್ನೆಸ್ ಮಾಡ್ಬೋದಾ ಹೇಗೆ ಅಂತಕ್ಕಂಥ ಮನೋಭಾವತೆ ಜಾಸ್ತಿ ಬರ್ತದೆ. ಆದಷ್ಟು ಕೂಡ ಈ ವಿಚಾರದಲ್ಲಿ ತಲ್ಲೀನತೆ ಇರ್ತಕ್ಕಂಥದ್ದಿರುತ್ತೆ. ಯಾರ್ಯಾರು ಕನ್ಯಾ ರಾಶಿಯಲ್ಲಿದ್ದೀರೋ ಸ್ವಲ್ಪ ಬಿಸ್ನೆಸ್ಸಲ್ಲಿ ಸ್ವಲ್ಪ ಮಟ್ಟಿಗೆ ಶುಭತ್ವ ಇರತಕ್ಕಂಥದ್ದು, ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ವಿರಸಗಳು ಬರ್ತದೆ. ವಿದ್ಯಾರ್ಥಿಗಳು ಕೂಡ ಸಾಧಾರಣವಾಗಿರ್ತಕ್ಕಂಥ ದಿನ ಕನ್ಯಾ ರಾಶಿಯವ್ರಿಗೆ. ಸ್ವಲ್ಪ ಮಟ್ಟಿಗೆ ನೀವು ನಿಮ್ಮ ಕೆಲಸಗಾರರೊಟ್ಟಿಗೆ ಉತ್ತಮ ಬಾಂಧವ್ಯವನ್ನು ಈ ದಿನ ಬೆಳೆಸ್ಕೊಳ್ಳಿ, ಶುಭವಾಗ್ತದೆ. ತುಲಾರಾಶಿ ನೋಡಿ, ತುಲಾರಾಶಿಯವ್ರಿಗೆ ಕೆಲಸವಿದೆ, ಆ ಕೈ ತುಂಬ ಕೆಲಸವಿದೆ. ಆ ಕೆಲಸವನ್ನು ಸರಿಯಾಗಿ ಪ್ರೇರೇಪಿತವಾಗಿ ಮಾಡಬೇಕು. ಹೊಸದಾಗಿ ಕೆಲಸ ಹುಡುಕ್ತಾ ಇರೋರು ಇನ್ನೇನು ಆಯಿತು ಅಂತಕ್ಕಂಥದ್ದು ಸ್ವಲ್ಪ ಮಟ್ಟಿಗೆ ನಿಧಾನ ಆಗುತ್ತೆ. ಸೆವೆರಲ್ ಅಟೆಂಪ್ಟ್ಸ್ ದ್ಯಾನ್ ಸಕ್ಸೀಡ್ ಈ ದಿನ ಆ ಥರ ಇರ್ತದೆ. ಆರೋಗ್ಯದ ಬಗ್ಗೆ ತುಲಾರಾಶಿಯವರು ಸ್ವಲ್ಪ ಕಾಳಜಿಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಹಾಗೆ ಸುಮ್ಮನೆ ಅಂತೂ ಕೂತ್ಕೊಳ್ತಕ್ಕಂಥ ಮನಸ್ಥಿತಿ ಇವತ್ತು ತುಲಾರಾಶಿಯವ್ರಿಗೆ ಬರಲ್ಲ. ಬಟ್ ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ವಿರಸಗಳು ಕಾಣಿಸುತ್ತೆ. ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ದಿನ. ವ್ಯವಹಾರಸ್ಥರಿಗೆ ಸ್ವಲ್ಪ ಶುಭತ್ವ ಇರ್ತಕ್ಕಂಥದ್ದು, ಸ್ವಲ್ಪ ಆ್ಯಕ್ಟಿವ್ನೆಸ್ಸಿಂದ ಕೂಡಿದ್ರೆ ಖಂಡಿತವಾಗಿ ತುಲಾರಾಶಿಯವ್ರಿಗೂ ಕೂಡ ಈ ದಿನ ಶುಭದ ಕಾಲ. ಹಾಗೆ ವೃಶ್ಚಿಕ ರಾಶಿಯವರು ಮೊದಲು ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸೋಂಬೇರಿತನ ತುಂಬ ಕಾಡುತ್ತೆ ಈ ದಿನ. ವ್ಯಾವಹಾರಿಕವಾಗಿ ನಷ್ಟವನ್ನು ಅನುಭವಿಸ್ತೀರಿ. ಖಂಡಿತ ಅಷ್ಟು ಉತ್ತಮದ ದಿನವಲ್ಲ ವೃಶ್ಚಿಕ ರಾಶಿಯವರಿಗೆ. ಶಿವನ ಮಂತ್ರಗಳನ್ನು, ತ್ರಯಂಬಕ ಮಂತ್ರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ಯಾರ್ಯಾರು ವೃಶ್ಚಿಕ ರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಕೂಡ ಮಕ್ಕಳನ್ನು ಈ ದಿನ ಸರಿಯಾಗಿ ನೋಡ್ಕೊಳ್ಳಿ. ಅಂದರೆ ಅರ್ಥಾತ್ ಮಕ್ಕಳ ಜಾಸ್ತಿ ಗಲಾಟೆ ಮಾಡೋದು ಮತ್ತೊಂದು ಆ ವಿಚಾರದಲ್ಲಿ ಸ್ವಲ್ಪ ಕಡಿಮೆ ಮಾಡ್ತಕ್ಕಂಥದ್ದು ವೃಶ್ಚಿಕ ರಾಶಿಯವರಿಗೆ ಭಾಳ ಮುಖ್ಯ ಆಗುತ್ತೆ. ಸಾಧ್ಯವಾದಷ್ಟು ಸಾತ್ವಿಕತೆಯನ್ನು ಇಟ್ಕೊಂಡು ಹೋದರೆ ಮಾತ್ರ ಈ ದಿನ ಗೆಲುವು, ಇಲ್ಲ ಅಂದರೆ ಕಷ್ಟ. ಹಾಗೆ ಧನುರಾಶಿಯಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಮಂದಗತಿ ಆಗ್ತದೆ. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥದ್ದು ಜಾಸ್ತಿ ಇದೆ. ವ್ಯಾವಹಾರಿಕವಾಗಿ ಕೂಡ ಸ್ವಲ್ಪ ಅಷ್ಟು ಉತ್ತಮತೆಯನ್ನು ಕಾಣದಲೇ ಇರ್ತಕ್ಕಂಥದ್ದು, ಒಂದೇ ಕಡೆ ನೆಲೆ ಇಲ್ದಲೇ ಇರ್ತಕ್ಕಂಥದ್ದು, ನೆಮ್ಮದಿ ಕಡಿಮೆ ಇರ್ತಕ್ಕಂಥ ದಿನ ಕೂಡ. ವಿದ್ಯಾರ್ಥಿಗಳಿಗೆ ಮರ್ತೋಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಏನೋ ಆಸ್ತಿ ಖರೀದಿ ಮಾಡಬೇಕು ಮತ್ತೊಂದು ಆ ವಿಚಾರದಲ್ಲಿ ತಲ್ಲೀನತೆ ಬರ್ತದೆ. ಬಟ್ ಕಾರ್ಯದಲ್ಲಿ ಸ್ವಲ್ಪ ವಿಳಂಬತೆ ಧನುರಾಶಿಯವರಿಗೆ ತೋರಿಸ್ತದೆ. ಹಾಗಂತ ಸುಮ್ಮನೆ ಕೂರಬೇಡಿ, ಪ್ರಯತ್ನವನ್ನು ಮಾಡಿ ಈ ದಿನ ಶುಭವಾಗ್ತದೆ. ಕೊನೆಯಲ್ಲಿ ಜಯವನ್ನು ಸಾಧಿಸ್ತಕ್ಕಂಥ ಕಾಂಬಿನೇಷನ್ಸ್ ಬರುತ್ತೆ. ಶುಭವಾಗ್ತಕ್ಕಂಥದ್ದು ಕೂಡ ಈ ಧನುರಾಶಿಯವರಿಗಿದೆ. ಶಿವನ ಮಂತ್ರಗಳನ್ನು ಪಠನೆ ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ makara rashi ನೋಡಿ, ಮಕರ ರಾಶಿಯವರಿಗೆ ಹಲವು ನೋಡಿ ಈ ದಿನ ಎಲ್ಲ ಯಥಾಸ್ಥಿತಿಗಿನ್ನ ಪ್ರಯತ್ನಗಳು ಜಾಸ್ತಿ ಹಾಕಿದ್ರೆ ಮಾತ್ರ ಸಕ್ಸಸ್ ರೇಟ್ ಜಾಸ್ತಿ ಸಿಗುತ್ತೆ. ಸ್ವಲ್ಪ ಮಟ್ಟಿಗೆ ನಿಮ್ಮ ಮಕರ ರಾಶಿಯಲ್ಲಿರ್ತಕ್ಕಂಥವ್ರು ಅಣ್ಣ ತಮ್ಮಂದಿರ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಕಿರಿಕಿರಿಗಳನ್ನು ಅನುಭವಿಸ್ತಕ್ಕಂಥದ್ದು, ಈ ನೆರೆಯವರೆಯವರೊಟ್ಟ ಸಣ್ಣ ಪುಟ್ಟ ಒಂದು ಸಮಸ್ಯೆಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಈ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಮಂದಗತಿಯವಾಗಿರ್ತಕ್ಕಂಥ ಒಂದು ಹಣಕಾಸಿನ ಲಭ್ಯತೆ ಆಗ್ತಕ್ಕಂಥದ್ದು ಇರುತ್ತೆ. ಅಷ್ಟು ಉತ್ತಮತೆ ಇಲ್ಲ. ಸುಮಾರು ಒಂದು ಹಲವು ಜಾಸ್ತಿ ಎಫರ್ಟ್ ಆಗ್ತೆ, ಕಡಿಮೆ ಆದಾಯ ಇದೇ ಥರ ಇರ್ತದೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಇರ್ತಕ್ಕಂಥ ಕಾಲ. ಸಾಧ್ಯವಾದಷ್ಟು ಕೂಡ ನೀವು ದುರ್ಗಾ ಮಾತೆಯನ್ನು ಆರಾಧನೆಯನ್ನು ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಕುಂಭರಾಶಿಯವ್ರಿಗೆ ಕುಟುಂಬದ ಚಿಂತನೆಗಳು ಜಾಸ್ತಿ ಇರ್ತದೆ. ಸಾಲದ ಚಿಂತನೆಗಳು ಜಾಸ್ತಿ ಬರ್ತಕ್ಕಂಥ ಸಮಯ.
ಹಾಗೆ ಕುಂಭರಾಶಿಯವರು ಸಮಾಧಾನದಿಂದ ವರ್ತನೆಯನ್ನು ಮಾಡಿ, ತಮ್ಮ ಮಾತಿನ ಮೇಲೆ ಕೋಪವನ್ನು ನಿಯಂತ್ರಿಸಿ ಆ ಮಾತಿನ ಮೇಲೆ ನಿಗಾ ಇಡ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗ್ತದೆ. ಕುಂಭರಾಶಿಯವರಿಗೆ ಆದಷ್ಟು ಫ್ಯಾಮಿಲಿಯ ಪ್ರೊಟೆಕ್ಷನ್ಸ್ ಹೇಗೆ ಮಾಡಬೇಕು ಅಂತಕ್ಕಂಥ ಮನೋಭಾವತೆ ಇರುತ್ತೆ. ಸಾಲದಿಂದ ಮುಕ್ತರಾಗದೆ ಹೇಗೆ ಅಂತಕ್ಕಂಥದ್ದು ಇರುತ್ತೆ. ಕೆಲಸದಲ್ಲಿ ಸ್ವಲ್ಪ ಲೇಸಿನೆಸ್ ಕಾಡ್ತಕ್ಕಂಥದ್ದು ಇರುತ್ತೆ. ವ್ಯಾವಹಾರಿಕವಾಗಿ ಶುಭವಿದ್ದರೂ ಆದ ಅಂಥ ಉತ್ಪಾದನೆ ಕಡಿಮೆ ಇರತಕ್ಕಂಥದ್ದು, ಹಣಕಾಸಿನ ವಹಿವಾಟುಗಳು ಸ್ವಲ್ಪ ಕಡಿಮೆ ಇರತಕ್ಕಂಥ ದಿನ ಕೂಡ ಆಗ್ತದೆ. ಸಾಧ್ಯವಾದಷ್ಟು ಕೂಡ ನೀವು ಕೂಡ ಒಂದು ಬ್ರಹ್ಮನ ಆಚರಣೆ ಅಥವಾ ಗುರುವಿನ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಕೊನೆಯದಾಗಿ meena rashi ನೋಡಿ. meena rashi ಯವರಿಗೆ ಸಾಧ್ಯವಾದಷ್ಟು ಈ ದಿನ ತಾವು ಆರೋಗ್ಯದ ಬಗ್ಗೆ ಎಚ್ಚರಿಕೆ ವಹಿಸ್ಕೊಳ್ಳಿ. ತನ್ನ ತನವನ್ನು ನಾನು ಏನು ತಪ್ಪು ಮಾಡಿದೆ ರಿಯಲೈಸ್ ಮಾಡ್ತಕ್ಕಂಥ ಸಮಯ. ಹಾಗೆ ಸ್ವಲ್ಪ ಮಟ್ಟಿಗೆ ತಾವು ಈ ದಿನ ಕೋಪವನ್ನು ನಿಯಂತ್ರಿಸ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಇಲ್ಲಾಂದರೆ ಲಾಭದಲ್ಲಿ ಕೊರತೆ ಇರ್ತದೆ, ಬಂದಕ್ಕಂಥ ಲಾಭ ನಿಮ್ಮ ಕೋಪದಿಂದ ಅನರ್ಥ ಆಗ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ಹಾಗೆ meena ರಾಶಿಯಲ್ಲಿರ್ತಕ್ಕಂಥವ್ರು ಆರೋಗ್ಯದ ಬಗ್ಗೆ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಶಿವನ ಅಷ್ಟೋತ್ತರಗಳು ಹಾಗೆ ತ್ರಯಂಬಕ ಮಂತ್ರಗಳನ್ನು ಪಠನೆ ಮಾಡಿ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಸಾತ್ವಿಕತೆಗೆ ಹೆಚ್ಚಿನ ಒಲವನ್ನು ತೋರಿಸಿ. ವ್ಯಾಪಾರಸ್ಥರಿಗೆ ಸಾಧಾರಣವಾಗಿರ್ತಕ್ಕಂಥ ದಿನ, ವಿದ್ಯಾರ್ಥಿಗಳು ಕೂಡ ಸಾಧಾರಣವಾಗಿರ್ತಕ್ಕಂಥ ದಿನ. ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ವಿರಸಗಳು ಕಾಣುತ್ತೆ ಬಿಟ್ಟರೆ ನಿದ್ದಿದ್ದೆಲ್ಲ ಸಾಧಾರಣವಾಗಿರ್ತಕ್ಕಂಥದ್ದು meena ರಾಶಿಯವರಿಗೆ ಪ್ರಾಪ್ತಿಯಾಗ್ತದೆ. ಇಷ್ಟು ದ್ವಾದಶ ರಾಶಿಗಳ ಈ ದಿನದ ಫಲಾಫಲ. ಯಾರ ಮನೆಯಲ್ಲಿ ಹೆಚ್ಚು ಹೆಚ್ಚು ನೀರನ್ನು ಖರ್ಚು ಮಾಡ್ತಾರೋ, ಅನ್ನೆಸೆಸರಿ ನೀರನ್ನು ವೇಸ್ಟ್ ಮಾಡ್ತಾರೋ ಆ ಮನೆಯಲ್ಲಿ ಹಣಕಾಸಿನ ವ್ಯವಸ್ಥೆ ನೆಮ್ಮದಿ ಕಡಿಮೆ ಇರ್ತದೆ. ಸಾಧ್ಯವಾದಷ್ಟು ನೀರನ್ನು ಉಪಯೋಗಿಸ್ತಕ್ಕಂಥದ್ದು ಭಾಳ ಮುಖ್ಯ. ನೀರು ಚಂದ್ರನ ಆಡಳಿತ. ಮನಸ್ತಾಪಗಳು, ನೀರು ಯಾವಾಗಲೂ ಖರ್ಚು ಮಾಡ್ತಾಯಿದ್ರೆ ಮನಸ್ತಾಪಗಳು ಕೂಡ ಆ ಮನೆಯಲ್ಲಿ ಜಾಸ್ತಿ ಆಗ್ತಾ ಬರ್ತದೆ. ಹಾಗೆಯೇ ಅಲ್ಲಿ ಮದರ್ ಅಂದರೆ ಆ ತಾಯಿಯ ಸ್ಥಾನವನ್ನು ಅಲಂಕಾರ ಮಾಡ್ತಕ್ಕಂಥವ್ರಿಗೂ ಕೂಡ ಈ ನೀರು ಜಾಸ್ತಿ ಖರ್ಚು ಮಾಡ್ತಾ ಇದ್ದರೆ ಖಂಡಿತವಾಗಿ ಆ ಮನೆಯಲ್ಲಿ ಕೂಡ ಆ ತಾಯಿಯ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಜಾಸ್ತಿ ಆಗ್ತಾ ಬರುತ್ತೆ. ಹಣಕಾಸು ನೆಮ್ಮದಿ ಕೆಡಿಸ್ಕೊಳ್ತೀರ. ಮಿತವಾಗಿ ಯಾರೇ ಆಗಿರ್ಬೋದು, ಮನೆ, ಪ್ರದೇಶಗಳು, ಹೊಲ ಯಾವುದೇ ಆಗಲಿ ಅನ್ನೆಸೆಸರಿಯಾಗಿ ನೀರನ್ನು ಖರ್ಚು ಮಾಡ್ತಾ ಇದ್ದೀರಾ, ಕೂಡಲೇ ಅದನ್ನು ನಿಯಂತ್ರಣದಲ್ಲಿಟ್ಕೊಳ್ಳಿ. ಯಾಕೆಂದರೆ ನೀರು ಚಂದ್ರನ ತತ್ವ. ಅನ್ನೆಸೆಸರಿ ನೀವು ವೇಸ್ಟ್ ಮಾಡ್ತಾ ಇದ್ದರೆ ನಿಮ್ಮ ನೆಮ್ಮದಿಯ ಜೊತೆ ಹಣಕಾಸಿನ ವಿಚಾರದಲ್ಲೂ ಕೂಡ, ಜೊತೆಗೆ ವ್ಯವಸಾಯದಲ್ಲೂ, ಕೃಷಿಯಲ್ಲೂ, ಭೂಮಿಯ ವಿಚಾರದಲ್ಲೂ ಕೂಡ ನಿಮಗೆ ಸಮಸ್ಯೆ ಕಟ್ಟಿಟ್ಟ ಬುತ್ತಿ ಆಗ್ತದೆ. ಸಾಧ್ಯವಾದಷ್ಟು ಸೇವ್ the water, ನೆಮ್ಮದಿಯನ್ನು ತಗೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.